ಸ್ವಾಗತ ಸುಸ್ವಾಗತ ನನ್ನೆಲ್ಲ ಕನ್ನಡ ಕುಲ ಬಾಂಧವರಿಗೆ. ಕನ್ನಡ ಬಿಗ್ ಬಾಸ್ ಸೀಸನ್ 11ಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾದ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 11ರ ನಿರೂಪಣೆಯ ವಿಷಯದ ಬಗ್ಗೆ ಸಾಕಷ್ಟು ಗೊಂದಲಗಳಿತ್ತು, ಯಾರಾಗಬೇಕು ಅಂತ. ಕೊನೆಗೂ ಕಲರ್ಸ್ ಕನ್ನಡ ವಾಹಿನಿಯು ಅಭಿನಯ ಚಕ್ರವರ್ತಿ, ಸ್ಯಾಂಡಲ್ವುಡ್ನ ಬಾದ್ಶಾಹ ಎಂದು ಖ್ಯಾತಿಯಾಗಿರುವ ನಟ ಕಿಚ್ಚ ಸುದೀಪ್ ಸರ್ ಅವರನ್ನೇ ಬಿಗ್ ಬಾಸ್ ಸೀಸನ್ 11ಕ್ಕೂ ಕೂಡ ನಿರೂಪಕರಾಗಿ ಮುಂದುವರಿಸಿದ್ದು, ದಿನಾಂಕ 29/9/2024ರ ಭಾನುವಾರದ ಸಾಯಂಕಾಲ 6 ಗಂಟೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರ grand opening ceremony ಇರಲಿದೆ. ಇದು ನಿಮ್ಮ ನೆಚ್ಚಿನ ಕಲರ್ಸ್ ಕನ್ನಡ ಟಿವಿ ವಾಹಿನಿಯಲ್ಲಿ. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಿಗ್ ಬಾಸ್ ಸೀಸನನ್ನು ತಾವೆಲ್ಲರೂ ಅಚ್ಚುಮೆಚ್ಚಾಗಿ ನೋಡಿ ತಮ್ಮ ಕಾಮೆಂಟ್ಗಳು, ತಮ್ಮ ವೋಟ್ಗಳ ಮುಖಾಂತರ ಆಯ್ಕೆಯಾಗಿ ಬಂದಿರುವಂತಹ ಕಂಟೆಸ್ಟೆಂಟ್ಗಳ ಬದುಕನ್ನು ರೂಪಿಸುವಲ್ಲಿ ನೀವು ಕಾರಣೀಕರ್ತರಾಗ್ತೀರಿ ಅನ್ನೋ ಮಾತನ್ನು ನಾನು ಈ ಕ್ಷಣದಲ್ಲಿ ಹೇಳ್ತಾ, ಹಾಗೆ ನೋಡ್ತಾ ಇರಿ ಬಿಗ್ ಬಾಸ್ನ ಮುಂದಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.